ನಟ ದರ್ಶನ್ ಅವರಿಗೆ ಮಗ ವಿನೀಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಇದೀಗ ಇದ್ದಕ್ಕಿದ್ದಂತೆ ಮಗ ವಿನೀಶ್ ತಂದೆಯ ಕುತ್ತಿಗೆ ಪಟ್ಟಿಗೆ ಕೈ ಹಾಕಿದ್ದಾನೆ. ಅಯ್ಯೋ, ದರ್ಶನ್ ಜೈಲಿನಲ್ಲಿರುವಾಗ ಮಗ ವಿನೀಶ್ ಯಾಕೆ ಹೀಗೆ ಮಾಡಿದ್ದು ಅಂತ ಎಲ್ಲರಿಗೂ ಶಾಕ್ ಆಗಿದೆ. ಹಾಗಾದರೆ ಏನಿದು ಸುದ್ದಿ ನೋಡೋಣ ಬನ್ನಿ. ಅಪ್ಪ ಅಂದರೆ ಗೌರವ, ಅಪ್ಪ ಅಂದರೆ ಭಯ. ಆದರೆ ಈಗ ಹರಿದಾಡುತ್ತಿರೋ ವಿಡಿಯೋ ನೋಡಿದರೆ ಅಪ್ಪ ಮಗನ ಸಂಬಂಧ ಏನಪ್ಪ ಅನಿಸುತ್ತೆ. ಅದು ನಟ ದರ್ಶನ್ ಹಾಗೂ ಮಗ ವಿನೀಶ್ ನಡುವಿನ ಸಂಬಂಧ. ಹೌದು, ನಟ ದರ್ಶನ್ ಕೊಳ್ಳಪಟ್ಟಿಗೆ ಮಗ ವಿನೀಶ್ ಕೈ ಹಾಕಿದ್ದಾನೆ. ಇದನ್ನು ನೋಡಿದರೆ ಯಾವುದೋ ದೊಡ್ಡ ಗಲಾಟೆ ಆಗಿದೆಯಾ ಅನಿಸುತ್ತೆ. ಅಷ್ಟಕ್ಕೂ ದರ್ಶನ್ ಮತ್ತು ವಿನೀಶ್ ನಡುವೆ ನಡೆದಿದ್ದೇನು ಗೊತ್ತಾ? ನಟ ದರ್ಶನ್ ಹಾಗೂ ಅವರ ಮಗ ವಿನೀಶ್ ಇರೋ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಆಗಿದ್ದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ನಟ ದರ್ಶನ್ ಪುತ್ರ ವಿನೀಶ್ ಅಪ್ಪ ಅಂತಲೂ ನೋಡದೆ ತಂದೆಯ ಕೊರಳು ಪಟ್ಟಿಗೆ ಕೈ ಹಾಕಿ ಧಮಕಿ ಹಾಕಿದ್ದಾನೆ. ಆದರೆ ಇದೆಲ್ಲ ಆಗಿರೋದು ಡೆವಿಲ್ ಸಿನಿಮಾಗಾಗಿ. ಡೆವಿಲ್ ನಟ ದರ್ಶನ್ ಅವರ ಸೂಪರ್ ಹಿಟ್ ಸಿನಿಮಾ. ಡಿಸೆಂಬರ್ನಲ್ಲಿ ಬಂದ ಈ ಸಿನಿಮಾದಲ್ಲಿ ನಟ ದರ್ಶನ್ ಡಬಲ್ ರೋಲ್ ಮಾಡಿದ್ದಾರೆ. ಈ ಡಬಲ್ ರೋಲ್ನಲ್ಲಿ ಒಂದು ಕಡೆ ದರ್ಶನ್ ಇದ್ದರೆ ಮತ್ತೊಂದು ಕಡೆ ಡ್ಯೂಪ್ ಆಗಿ ನಿಂತಿದ್ದು ದರ್ಶನ್ ಮಗ ವಿನೀಶ್. ಆ ವಿಡಿಯೋ ಈಗ ರಿವೀಲ್ ಆಗ್ತಾ ಇದೆ. ಇದನ್ನು ನೋಡಿ ದರ್ಶನ್ ಅಭಿಮಾನಿಗಳು ಶಾಕ್ ಆಗಿದ್ದು, ದರ್ಶನ್ ಥರ ಹೈಟ್ ಹಾಗೂ ಪರ್ಸನಾಲಿಟಿ ಇರುವ ವಿನೀಶ್ ನೆಕ್ಸ್ಟ್ ಸ್ಯಾಂಡಲ್ವುಡ್ ಹೀರೋ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ವಿನೀಶ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.